ನಮ್ಮ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಅವರಿಂದ ಉಚಿತವಾಗಿ ಒಂದು ಆರೋಗ್ಯಕ್ಕೆ ಇದಕ್ಕಾಗಿ ಒಂದು ಲಡ್ಡನ್ನ ವಿತರಣೆ ಮಾಡ್ತಾ ಇದ್ದಾರೆ. ಇದು ರಾಜಾಜಿನಗರ ಪ್ರತಿ ವಾರ್ಡು, ಪ್ರತಿ ದೇವಸ್ಥಾನ, ಪ್ರತಿ ಪಾರ್ಕ್ಗಳದ್ದು ಕೊಡ್ತಾ ಇದ್ದಾರೆ. ಪ್ರತಿ ವಾರದ ನಾನು ಬಂದು ಲಡ್ಡು ತಗೊಂಡು ಹೋಗ್ತೀನಿ. ನನಗೂ ಆರೋಗ್ಯ ಚೆನ್ನಾಗಾಗಿದೆ. ಮತ್ತು ರವಿಕುಮಾರ್ ಫೌಂಡೇಶನ್ ಹುಡುಗರು ಅವರೆಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಅದು ಕೂಡ ನಮ್ಗೆ ಖುಷಿಯಾಗಿದೆ. ನಾವಿಲ್ಲಿ ಬರ್ತಾ ಇದ್ದೀವಿ.
ಎಷ್ಟು
ಸರ್, ಈ ಲಾಡು ಕೊಡಕ್ಕೆ ವಿತರಣೆ ಮಾಡಿದ್ಮೇಲೆ ಸಾಕಷ್ಟು ಜನದ ಆರೋಗ್ಯದಲ್ಲಿ ಸುಧಾರಿಸಿದೆ ಅಂತ ಮಾತು ಕೇಳಿದ್ರಿ.
ಆಗಿದೆ, ಸುಧಾರಿಸಿದೆ.
ಹ್ಞೂ ಹ್ಞೂ
ಎಲ್ಲ ನಮ್ಮ ರಾಜಾಜಿನಗರ ಕ್ಷೇತ್ರದಲ್ಲಿ ನಾನೆಲ್ಲ ಓಡಾಡ್ತೀನಿ, ಇಲ್ಲೇ ಇರೋದು, ಎಲ್ಲ ಸುಧಾರಿಸಿದೆ. ಇದು ಒಂದು 6 ತಿಂಗಳು ವರ್ಷದಿಂದ ಇಲ್ಲಿ ಕೊಡ್ತಾ ಇದ್ದಾರೆ, ಎಲ್ಲ ಇದು ಮಾಡ್ತಾ ಇದ್ದಾರೆ, ಚೆನ್ನಾಗಿ ಸುಧಾರಿಸಿದೆ.
ನೀವೆಷ್ಟು
ರವಿಕುಮಾರ್ ಅವರು ಸಾಮಾಜಿಕ ಕಳಕಳಿ ಇಟ್ಕೊಂಡು ಈ ಥರ ಒಂದು ಒಳ್ಳೆ ಕಾರ್ಯ ಹಮ್ಮಿಕೊಂಡಿದ್ದಾರೆ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಅವ್ರ ಬಗ್ಗೆ ಒಳ್ಳೆ ಕೆಲಸ ಮಾಡಬೇಕು ಅಂತಲೇ ಅವ್ರಿಗೆ ಸಾಮಾಜಿಕವಾಗಿ ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ಜೀವ ಎಲ್ಲರಿಗೂ ಉಳಿಲಿ, ಏನು ತೊಂದರೆ ಆಗಬಾರ್ದು ಅಂತ ಈ ಲಡ್ಡು ವಿತರಣೆ ಮಾಡ್ತಾ ಇದ್ದಾರೆ ಅಷ್ಟೇ.
ಇದ್ರೆ Sanjeevini Laddu ಏನು ಅನ್ನಿಸ್ತು?
ಇಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹಾಂ
ಅದನ್ನ ತಿನ್ನಿ ಅಂತ ಎಲ್ಲ ಇದು ಮಾಡ್ತಾ ಇದ್ದಾರೆ, ಪ್ರಚಾರ ಮಾಡ್ತಿದ್ದಾರೆ. ತುಂಬ ಒಳ್ಳೆಯದು. ಹೃದಯ ರೋಗಕ್ಕೆ ಅಂತಗಳಿಗೆ ಎದೆ ನೋವು, ಎದೆ ಕಾಯಿಲೆ ಇದ್ರೂ ಪರಿಹಾರ ಆಗುತ್ತೆ.
ಹಾಂ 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 ನೀವು ಎಷ್ಟು ದಿನದಿಂದ ತಿಂತಾ ಇದ್ರಿ?
ತುಂಬ ಒಳ್ಳೆಯದು.
ಎಷ್ಟು ವಾರದಿಂದ?
ನಾವು ಸುಮಾರು ಸಾಲಿಂದ ತಿಂತಾ ಇದ್ದೀವಿ, ಆರೋಗ್ಯ ಆರಾಮಾಗಿದೆ.
ಹಾಂ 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 ಈಗ ಫ್ರೀಯಾಗಿ ಕೊಡ್ತಾ ಇದ್ದಾರಲ್ಲ ಚಿಲ್ಮೆ ರವಿಕುಮಾರ್ ಅವರು, ಏನು ಹೇಳ್ತೀರಿ?
ಇಲ್ಲ, ಅವರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ಹಾಂ ಹಾಂ.
ರಲ್ವೆ ರವಿಕುಮಾರ್ ಫೌಂಡೇಶನ್ನಿಂದ ಪ್ರತಿ ಗುರುವಾರ ಸಂಜೀವಿನಿ ಲಡ್ಡನ್ನು ರಾಜಾಜಿನಗರ ಏರಿಯಾದ ಎಲ್ಲ ದೇವಸ್ಥಾನ, ಸ್ಕೂಲು, ಕಾಲೇಜು, ಸರ್ಕಾರಿ ಕಚೇರಿಗಳಲ್ಲಿ ವಿತರಿಸ್ತಾರೆ.
ಸಂಸ್ಥೆಯ ಪೋಷಕ ಪಾತ್ರ ನಿರ್ವಹಿಸಿದ ಎಲ್ರಿಗೂ ಹಾಗೂ ನಮ್ಮ ಸಂಸ್ಥೆಯ ಪದಾಧಿಕಾರಿಗಳಿಗೂ ಮತ್ತು ಈ ಭಾಗದ ಎಲ್ಲ ಸಾರ್ವಜನಿಕರಿಗೂ ಹೃದಯಪೂರ್ವಕವಾದಂತಹ ಅಭಿನಂದನೆಗಳು. ಇನ್ನಷ್ಟು ಎತ್ತರವಾಗಿ ತಾವು ಈ ವಿಷಯ ತಿಳ್ಕೊಂಡು ಬರೇ ಸುಮ್ಮನೆ ಇರೋದಲ್ಲ, ಈ ಒಂದು ವಿಚಾರವನ್ನ ತಮ್ಮ ಮನೆಗಳಲ್ಲಿ ತಮಗೆ ಗೊತ್ತಿರುವಂತವ್ರಿಗೆ ನಾಲ್ಕಾರು ಜನ ತಿಳಿಸಿದ್ರೆ, ಆ ಒಂದು ಯಾವ್ದಾದ್ರು ಒಂದು ಜೀವ ಉಳಿದ್ರೆ ಆ ಭಗವಂತ ಆಂಜನೇಯ, ವೀರಾಂಜನೇಯ ಎಲ್ರಿಗೂ ಒಳ್ಳೇದ್ ಮಾಡ್ತಾನೆ.
ಇದು ಎಲ್ಲ ವಯಸ್ಸಿನವರು ತಿನ್ಬೋದು. ಇದನ್ನು ವಯಸ್ಸು ನಿರ್ಬಂಧ ಇಲ್ಲ, ಲಿಂಗದ ನಿರ್ಬಂಧ ಇಲ್ಲ, ಯಾರು ಬೇಕಾದ್ರೂ ತಿನ್ಬೋದು. ಇದರಿಂದ ಆರೋಗ್ಯ ವೃದ್ಧಿ ಆಗ್ತದೆ ಹೊರತು ಯಾವುದೇ ಅಡ್ಡ ಪರಿಣಾಮ ಬೀರೋದಿಲ್ಲ. ಇದರ ಬಗ್ಗೆ ಅಭಿಯಾನ ಮೂಡಿಸೋದಕ್ಕೆ ಅವರು ಪ್ರತಿ ಒಂದು ದೇವಸ್ಥಾನ, ಮಸೀದಿ, ಚರ್ಚು, ಸ್ಕೂಲು, ಕಾಲೇಜು ಯಾವುದೇ ಆಗಲಿ ಎಲ್ಲ ಕಡೆ ಹೋಗಿ ಇದನ್ನ ಪ್ರಚಾರ ಮಾಡಿ ಇದು ಮಾಡ್ತಾ ಇದ್ದಾರೆ.
ಅವ್ರಿಗೆ ಆರೋಗ್ಯ ಕೊಟ್ರೆ ಅವ್ರ ಕುಟುಂಬ ಚೆನ್ನಾಗಿರ್ತದೆ, ಅವ್ರ ಮನೆ ಬೆಳಕಾಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಹೃದಯ ರಕ್ಷಕ ಜೀವರಕ್ಷಕ Sanjeevini Laddu ಅನ್ನೋ ಒಂದು ಕಾರ್ಯಕ್ರಮವನ್ನ ಪ್ರತಿ ಗುರುವಾರ ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಸಾರ್ವಜನಿಕ ಪ್ರದೇಶಗಳಲ್ಲಿ ಹಲವಾರು ಉದ್ಯಾನವನ, ಹೋಟೆಲ್ ಮುಂಭಾಗ, ದೇವಸ್ಥಾನಗಳಲ್ಲಿ ಈ ಕಾರ್ಯಕ್ರಮವನ್ನ ಮಾಡಲಾಗ್ತದೆ.
ಮತ್ತು ಪ್ರತಿ ಗುರುವಾರ ಸುಮಾರು 1000 ಉಚಿತ ಲಡ್ಡನ್ನ ಅವರು ವಿತರಣೆ ಮಾಡ್ತಾ ಇದ್ದಾರೆ. ಇದನ್ನ ಯಾಕೆ ತಯಾರು ಮಾಡ್ಕೋಬೋದು ಅನ್ನೋದಕ್ಕೆ ಅವರು ಒಂದು ಪುಸ್ತಕ ಕೊಡ್ತಾರೆ. ಅದನ್ನ ಅವ್ರ ಮನೆಯಲ್ಲೇ ತಯಾರು ಮಾಡಿಕೊಂಡು ಈ ಅನೇಕ ಕಾಯಿಲೆಗೆ ತುತ್ತಾಗಿರೋರು ಅದರಿಂದ ಹೊರಗಡೆ ಬರ್ಬೇಕಾದ್ರೆ ಇದನ್ನ ತಗೊಂಡು ತಿಂದು ಅದ್ರ ಪ್ರಯೋಜನ ಪಡ್ಕೋಬೋದು ಅಂತ ಈ ಮೂಲಕ ನಾನು ಕೋರ್ಕೊಳ್ತೇನೆ.
ಹಾಗಾಗಿ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು.
ನಮಸ್ಕಾರ.
ರವಿಕುಮಾರ್ ಚಿನ್ಮಯ ಫೌಂಡೇಶನ್ ವತಿಯಿಂದ ಪ್ರತಿ ಗುರುವಾರ ಉಚಿತವಾಗಿ Sanjeevini Laddu ಕೊಡ್ತಾ ಇದ್ದಾರೆ. ಇದರಲ್ಲಿ ಅಗಸೆ ಬೀಜ, ಅಮೃತ ಬಳ್ಳಿ, ಅಶ್ವಗಂಧ, ಬಾರ್ಲಿ, ಕಡಲೆಕಾಯಿ ಬೀಜ ಮತ್ತೆ ದೇಸಿ ತುಪ್ಪದಿಂದ ತಯಾರಾಗಿದ್ದು ಇದು ರೋಗ ನಿರೋಧಕ ಶಕ್ತಿಯನ್ನು ಉಳ್ಳದಾಗಿದೆ. ಇದು ಸಾರ್ವಜನಿಕರಿಗೆ ಇದರಿಂದ ತುಂಬಾ ಉಪಯೋಗ ಆಗಿದೆ. ಯಾಕಂದ್ರೆ ನಾವು ಪ್ರತಿ ಬಾರಿನೂ ಬಂದು ಈ ಲಡ್ಡು ತಿಂತಾ ಇರೋದ್ರಿಂದ ನಮ್ಮ ಆರೋಗ್ಯ ವೃದ್ಧಿಸಿದೆ. ಹಂಗಾಗಿ ನಾವು ಈ ಪ್ರತಿ ವಾರನೂ ಬಂದು ಈ ಲಡ್ಡು ತಗೊಂಡು ಹೋಗ್ತೀವಿ ನಾವು.